ನನ್ ಲವ್ ನೀನೆ ಸಿಂಡ್ರೆಲ್ಲಾ.
100 ವರ್ಷದ ಅಜ್ಜನಿಗೆ 2 ವರ್ಷ ದೊಡ್ಡವಳ ಲವ್.
ಚೆಲುವ ರಾಜಕುಮಾರ.
ಇಳಿ ವಯಸ್ಸಲ್ಲಿ ಕೂಡಿ ಬಂತು ಕಂಕಣ ಭಾಗ್ಯ.
ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು.
ಕಂಕಣ ಭಾಗ್ಯ ಕೂಡಿ ಬಂದ್ರೆ ಯಾರಿಂದಲೂ ತಪ್ಪಿಸೋಕಾಗಲ್ಲ ಅಂತಾರೆ ಹಿರಿಯರು. ಕೆಲವರು ವಯಸ್ಸಾಗ್ತಿದೆ, ಹೆಣ್ ಸಿಗ್ತಿಲ್ಲ, ಇನ್ನು ಮದುವೆ ಆಗ್ತಿಲ್ವಲ್ಲ ಅಂತ ಚಿಂತೆ ಮಾಡ್ತಾರೆ. ಅಂಥವರಿಗೆ ಇಲ್ಲೊಂದು ಮದುವೆ ಅಚ್ಚರಿ ಮೂಡಿಸಿದೆ. ಈ ಚಿತ್ರದಲ್ಲಿ ಕಾಣ್ತಾ ಇರೋ ಜೋಡಿ 100 ವರ್ಷಗಳ ಮೇಲೆ ಮದುವೆಯಾಗಿದ್ದಾರೆ. ಹೌದು, ಬರ್ನಿ ಲಿಟ್ಮ್ಯಾನ್ ಎಂಬ ಅಜ್ಜನಿಗೆ 100 ವರ್ಷ, ಮರ್ಜೋರಿ ಪೀಟರ್ಮ್ಯಾನ್ ಎಂಬ ಅಜ್ಜಿಗೆ 102 ವರ್ಷ. ಇಬ್ಬರು 100 ವರ್ಷ ಆದ್ಮೇಲೆ ಗಂಡ ಹೆಂಡತಿಯಾಗಿದ್ದಾರೆ. ಇವರಿಬ್ಬರಿಗೂ ವಿಶ್ವದ ಅತ್ಯಂತ ಹಳೆಯ ನವ ದಂಪತಿಗಳು ಅಂತ ಗಿನ್ನಿಸ್ ದಾಖಲೆ ಬರೆದಿದ್ದಾರೆ. ಅಂದ ಹಾಗೆ ಇವರಿಬ್ಬರು ಒಂದೇ ಕಾಲೇಜಿನಲ್ಲಿ ಓದಿದ್ರಂತೆ. ಆಗಲೇ ಇವರಿಬ್ಬರ ಮಧ್ಯೆ ಪ್ರೀತಿ ಹುಟ್ಟಿತ್ತಂತೆ. ಆದ್ರೆ ಮದುವೆಯಾಗಿದ್ದು ಮಾತ್ರ ಈಗ. ಹಾಗಂತ ಇಷ್ಟು ದಿನ ದೂರವಾಗಿದ್ರ ಅನ್ಕೋಬೇಡಿ, ಇಬ್ಬರು ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ರಂತೆ. ಸುಮಾರು 60 ವರ್ಷಗಳಿಂದ ಇವರಿಬ್ರು ಜೊತೆಯಾಗಿಯೇ ಇದ್ದಾರೆ. ಅಜ್ಜಿ ಇಂಜಿನಿಯರ್, ಅಜ್ಜ ಶಿಕ್ಷಕನಾಗಿ ನಿವೃತ್ತಿ ಹೊಂದಿದ್ದಾರೆ.
ಮೊದಲು ಭುವಿಗಿಳಿದ ಮಳೆಹನಿಯು.
ಕಳೆದ 60 ವರ್ಷಗಳಲ್ಲಿ ಇಬ್ಬರೂ ಜೊತೆಯಾಗಿಯೇ ಇದ್ದಾರೆ. 4 ತಲೆಮಾರಿನ ಕುಟುಂಬವನ್ನ ಹೊಂದಿದ್ದಾರೆ. ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳನ್ನ ಕಂಡಿದ್ದಾರೆ. ತುಂಬು ಸಂಸಾರ ಹೊಂದಿರುವ ಅಜ್ಜ ಅಜ್ಜಿ ಡಿಸೆಂಬರ್ ತಿಂಗಳಲ್ಲಿ ವಿವಾಹವಾದ್ರು. ದಂಪತಿಗಳು ನೂರಾರು ವರ್ಷ ಚೆನ್ನಾಗಿರಿ ಅಂತ ಹೇಳೋಕ್ ಮಾತ್ರ ಆಗ್ತಿಲ್ಲ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.